ಬಡ ಅರವತ್ತೈದು ಕುಟುಂಬಗಳನ್ನ ಒಕ್ಕಲೆಬ್ಬಿಸಲು ಮುಂದಾಗಿರುವ ತಾಲೂಕು ಆಡಳಿತದ ವಿರುದ್ಧ ಮಾಜಿ ಶಾಸಕ ಮಸಾಲಾ ಜಯರಾಮ್ ಫುಲ್ ಗರಂ. ಎಲ್ಲ ರೀತಿಯ ಸೌಲಭ್ಯ ಕಲ್ಪಿಸುವ ಅಂಕಳಕೊಪ್ಪ ಗ್ರಾಮದ ಸುಮಾರು ಅರವತ್ತೈದು ಕುಟುಂಬಗಳನ್ನ ಏಕಾಏಕಿ ಒಕ್ಕಲೆಬ್ಬಿಸಲು ಮುಂದಾಗಿ ಗುಂಡು ತೋಪು ನೆಪದಲ್ಲಿ ಮುಗ್ಧ ಜನರ ಬದುಕಿನಲ್ಲಿ ಆಟವಾಡಲು ಮುಂದಾಗಿದ್ದಾರೆ. ಉಪವಾಸ ಸತ್ಯಾಗ್ರಹದ ಜೊತೆಗೆ ಉಗ್ರ ಹೋರಾಟಕ್ಕೆ ಮುಂದಾಗಲಾಗುವುದು ಎಂದು ಮಾಜಿ ಶಾಸಕ ಮಸಾಲಾ ಜಯರಾಮ ತಾಲೂಕು ಆಡಳಿತದ ವಿರುದ್ಧ ಎಚ್ಚರಿಕೆ ನೀಡಿದರು. ತಾಲೂಕಿನ ಸಿಎಸ್ಪುರ ಹೋಬಳಿ ವ್ಯಾಪ್ತಿಯಲ್ಲಿ ಬರುವ ಮಾಜಿ ಶಾಸಕರ ಸ್ವಗ್ರಾಮ ಅಂಕಳಕೊಪ್ಪ ಗ್ರಾಮದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಎಲ್ಲ ರೀತಿಯ ಸೌಲಭ್ಯ ಕಲ್ಪಿಸಿ ಈಗ ಜಾಗ ಖಾಲಿ ಮಾಡಿ ಎಂದ್ರೆ ಎಲ್ಲಿಗೆ ಹೋಗೋದು? ಈ ಕೂಡಲೇ ಇಂತಹ ಬಡವರನ್ನ ದಂಗೆ ಎಬ್ಬಿಸುವ ಕ್ರಮದ ಹಿಂದೆ ಬಡವರ ಪರ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ನಿಲ್ಲಬೇಕಿದೆ. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಡಿಸಿ ಕಚೇರಿ ಮುಂದೆ ಉಗ್ರ ಹೋರಾಟ ಮಾಡಲಾಗುವುದು, ಇದು ಶತಸಿದ್ಧ ಎಂದು ತಿಳಿಸಿದರು.
ಅಮಾಯಕರು ಪಾಪ ಎಷ್ಟೋ ತುಂಬಾ ಸಾಲ ಸೂಲ ಮಾಡಿ ಒಡವೆ ಒತ್ತಡ ಇಟ್ಬಿಟ್ಟು ಮನೆ ಕಟ್ಕೊಂಡವ್ರೆ. ಅವ್ರು ನೋಡಿದ್ರೆ ಹೊಟ್ಟೆ ಉರಿತದೆ. ಇವತ್ತು ಅವ್ರ ಪರಿಸ್ಥಿತಿಗಳು ಏನಾಗ್ಬೇಕೆಲ್ಲ, ಎಲ್ಲೋ ಎಲ್ಲೋ ಹೋಗ್ತಾರೆ, ಗಂಡ ಇಲ್ಲ, ಮನೆ ಇಲ್ಲ, ಮಕ್ಳಿಲ್ಲ, ಅವರೆಲ್ಲ ಅವ್ರ ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕಲ್ವಾ? ನಮ್ಮ ಡಿ ಸಿ ಆಗ್ಲಿ ತಹಸೀಲ್ದಾರ್ ಆಗ್ಲಿ ಅವರೆಲ್ಲ ಎಲ್ಲೋ ಹೋಗ್ತಾರೆ, ಇವರೆಲ್ಲ ಎಲ್ಲೋ ಹೋಗ್ತಾರೆ, ಏನ್ ಮಾಡ್ತಾರೆ, ಯಾರು ಅವ್ರಿಗೆ ಏನ್ ಹಾಕೋರು? ಮನೆ ಇಲ್ಲ ಅಂದ್ರೆ ಏನಿಲ್ಲ ಅಂತ ಆ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಸುಮ್ಮನೆ ಬಂದು ಎಬ್ಬಿಸೋರು ದುಡ್ಡು ಎಬ್ಬಿಸೋರು ಏನ್ ಅಂತ ಗೊತ್ತಿಲ್ಲ. ದಯವಿಟ್ಟು
ಅದು ಸಹಿತ ನಾವು ಗುಂಟೋಪ ಅದೇ ಬೇಕಾದ್ರೆ ಹೊಡ್ತಾರೆ. ಇಲ್ಲಿ ನಮ್ಮ ಇಲ್ಲಿ ಮರ ಈ ಕಡೆಯಿಂದ ಹಿಂಗ್ ಬಂದು ಆ ಕಡೆಗೆ ಬರ್ತದೆ ಗುಂಟೋಪು ಅಂತೇಳಿ. ಆ ಗುಂಟೋಪು ಯಾವ್ದು ಇಲ್ಲ, ಗುಂಟೋಪಲ್ಲಿ ಯಾರು ಮನೆ ಕಟ್ಕೊಂಡಿಲ್ಲ. ಯಾರೋ ಏನ್ ಮಾಡಿದಾರೆ, ಈ ತಹಸೀಲ್ದಾರ್ ಬಂದ್ಬಿಟ್ಟು ಇವನು ವಿ ಎ ಬಂದ್ಬಿಟ್ಟು ಆ ಗುಂಟೋಪ ಸ್ಕೆಚ್ ಮಾಡಕ್ ಹೇಳಿದ್ದಾರೆ. ಏನಪ್ಪ ಗುಂಟೋಪ ಯಾವ್ದು ಬರ್ತಿದ್ದ, ಮನೆ ಸೇರ್ ಸ್ಕೆಚ್ ಮಾಡಿ ಕೊಟ್ಬಿಟ್ಟವನೆ ವಿ ಎ ಲೋಕೇಶ್. ಅದು ತಗೊಂಡೀಗ ಅದ್ರ ಮೇಲೆ ಬಂದವ್ರೆ ಹೊಡೆಯಕ್ಕೆ ಅಂತೇಳಿ. ಅದು ಬರೋದೇ ಇಲ್ಲ ಅಲ್ಲಿ. ಅವ್ರು ಬರ್ಲಿ, ನನ್ ಮುಂದೆ ನಿಂತ್ಕೊಳ್ಳೋ ಎರಡು ಮೂರು ಕಡೆ ಪ್ರೈವೇಟ್ ಸರ್ವೆ ಹಾಕಾರೆ, ಇನ್ನು ಗೌರ್ಮೆಂಟ್ ಸರ್ವೆಗೆ ಹಾಕ್ಸೋಣ, ಅಲ್ಲಿ ಬಂದಾಗ ನೋಡೋಣ, ಇನ್ನು ಎರಡು ಮೂರು ಸರ್ವೆ ಮಾಡ್ಲಿ. ಏಕಾಏಕಿ ಇವತ್ತೇ ಬಂದ್ಬಿಟ್ಟು ನಾವು ಹೊಡತೀವಿ ಅಂತ ನಿಮ್ಗೆ ಯಾವ್ದು ನ್ಯಾಯ ಇದು ಅಂತ ನಾವು ಕೇಳಕ್ ಇಷ್ಟಪಡ್ತೀವಿ ತಹಸೀಲ್ದಾರ್ನ. ದಯವಿಟ್ಟು ಇವಾಗ ತಾವುಗಳೆಲ್ಲ ಮಾಧ್ಯಮದವರು ಹೋಗಿ ನೋಡ್ಕೊಂಡ್ ಬರ್ಬೋದು. ಎಷ್ಟು ವರ್ಷ ಮನೆ ಅಂತ ಹೇಳಿ. ಈಗ ನಮ್ಮ ತಿಮ್ಮಪ್ಪಗೌಡ್ರ ಮನೆ, ಗೌಡಗೌಡ್ರ ಮನೆ ಅಂತ ಹೇಳಿ ನಾವಲ್ಲಿ ನಾವಾಗಲೇ ನೂರ ಐವತ್ತು ವರ್ಷ ಇನ್ನೂರು ವರ್ಷ ಆಗಿದೆ ಆ ಮನೆ ಕಟ್ಟಿ. ನಾವು ಇನ್ನೂ ನಮ್ಗೆ ಐವತ್ನಾಲ್ಕು ವರ್ಷ, ಅಲ್ಲಿ ಅದಕ್ಕಿಂತ ಮುಂಚೆನಿಂದ ಮನೆ ಇವೆ. ಆ ಮನೆಗಳಿಗೆಲ್ಲ ಏನು ಇದಿಲ್ಲ. ಸುಮ್ ಸುಮ್ನೆ ಬಂದು ಇಲ್ಲಿ ಇದ್ ಮಾಡ್ತಾರೆ. ಈ ಬಾವಿ ಇತ್ತು ಅಲ್ಲಿ ಎಲ್ಲ ಹಳೆ ನೂರೈವತ್ತು ವರ್ಷ ಬಾವಿಗಳು, ಇನ್ನೂರು ವರ್ಷ ಬಾವಿಗಳು, ಇನ್ನೂರು ವರ್ಷ ಮನೆಗಳಿವೆ. ಇದು ಯಾಕೆ ಅಂತ ಗೊತ್ತಾಗ್ತದೆ. ದಯವಿಟ್ಟು ನೀವು ಒಂಚೂರು ನೋಡ್ಕೊಂಡ್ ಬನ್ನಿ ಮಾಧ್ಯಮ ಮಾಧ್ಯಮದವರು ಅಲ್ಲಿ ಕೆಳಗಡೆ ಗಂಟ ಹೋಗಿ ಯಾವ್ದು ಹಳೆ ಮನೆ, ಯಾವ್ದು ನೂರಾರು ವರ್ಷ ಮನೆಗಳು ನೂರ ಸರ್ವೆ ನಂಬರ್ ಅಲ್ಲಿ ಆಯ್ತು ಕಟ್ಕೊಂಡೋಗ್ಬಿಟ್ಟವ್ರೆ ಅಂದ್ರೆ ಅವ್ರಿಗೆ ಏನ ಮಾಡಿ ಈ ಸೊತ್ತು ಈ ಸೊತ್ತು ಮಾಡ್ಕೊಡಿ, ಈ ಸೊತ್ತು ಮಾಡವ್ರೆ, ಟ್ಯಾಕ್ಸು ಕಟ್ಕೊಂಡವ್ರೆ, ನೀರು ಕೊಟ್ಟವ್ರೆ, ಲೈಟು ಕೊಟ್ಟವ್ರೆ, ಅವ್ರು ನೂರಾರು ವರ್ಷ ವಾಸನ ಮಾಡವ್ರೆ. ಇವತ್ತು ಬಂದಾಗ ಯಾರು ಇದು ಬರ್ತದೆ, ಹೆಂಗ್ ಹೊಡ್ಯಕ್ ಬರ್ತದೆ?
ಹತ್ತು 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 ಲಕ್ಷ ಲೋನ್ ತಗೊಂಡಾರೆ.
ಹಾ, ಎಲ್ಲ ಲೋನು ತಗೊಂಡವ್ರಿ, ಪ್ರತಿಯೊಂದು ಮಾಡವ್ರೆ.
ಲೋನು ತಗೊಂಡಿದ್ದೀವಿ ಹತ್ತು ಹತ್ತು ಲಕ್ಷ.
ಈಗ ತಹಸೀಲ್ದಾರ್ ಬರ್ಬೇಕಾದ್ರೆ ಇಲ್ಲಿ ಹೋಗಿ ನಮ್ಮ ಕೇಳಿ ಹೇಳಿ ಬರ್ತಾರೆ, ಬಂದು ಏಕಾಏಕಿ ಎಲ್ಲಾರು ನೋಟಿಸ್ ಕೊಡ್ತೀವಿ, ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತಾರೆ. ಯಾರು ನಮ್ಮ ಊರಿಗೆ ಹೆದರಬೇಡಿ, ನಾವು ನಿಮ್ ಜೊತೆ ಇರ್ತೀವಿ, ಹೋರಾಟ ಮಾಡ್ತೀವಿ. ಬೇಕಾದ್ರೆ ಏನಾದ್ರೆ ಕೋರ್ಟು ಕಚೇರಿ ಬೇಕಾದ್ರೆ ಎಲ್ಲಾ ಖರ್ಚು ವೆಚ್ಚಗಳು ನಾನೇ ನೋಡ್ಕೊತೀನಿ, ತಲೆ ಕೆಡ್ಸ್ಕೊಬೇಡಿ. ಏನಾದ್ರು ಹೋರಾಟ ಇವತ್ತಿನ ಸ್ಟಾರ್ಟ್ ಮಾಡೋಣ, ನಾವು ನೋಟಿಸ್ ಕೊಟ್ಟೆ ಆದ್ರೆ ನಾನು ಗಮನಕ್ಕೆ ತನ್ನಿ, ನಾನು ಬರ್ತೀನಿ ಅವತ್ತು, ನಾನು ಹೋಗಿ ಮಾತಾಡೋದಿಲ್ಲ ಸರಿ ಮಾತಾಡೋಣ.
ನಿಮ್ಮ ಹೆಸರು ಅದೇನದು ಪಾಯಿಂಟ್?
ಅವ್ನು ಯಾರು ಅವೈಜ್ಞಾನಿಕವಾಗಿ ಕೊಟ್ಟೆ ಅವನ ಸರ್ವಿಸ್ಗೆ ಕೊಟ್ಟವನೇ ಇದ್ದ. ಅದು ನಮ್ಮ ಒಬ್ಬೊಬ್ರಿಗೆ ಹದಿನೆಂಟು ಗುಂಟೆ ತೋರ್ಸಾನೆ. ಈಗ ನಮ್ಮ ಎ ವಿ ಗಂಗಣ್ಣ ಮನೆಗೆ ಹದಿನೆಂಟು ಗುಂಟೆ
ಕೊಡ್ತೀರ ಅಂದ್ರೆ ಕಣ್ಣ ನೀರ್ ಹಾಕೊಂಡು ಊಟ ಮಾಡಿಲ್ಲ. ಎಲ್ಲಾರು ಸುಮಾರು ಇಪ್ಪತ್ತೈದು ಲಕ್ಷ ಐವತ್ತು ಲಕ್ಷ ಬಿಲ್ಡಿಂಗ್ ಎಲ್ಲ ಬಂಡವಾಳ ಹಾಕ್ಬಿಟ್ಟವ್ರು, ಇಟ್ಕೆ ಇಲ್ಲ ಒಳ್ಳೊಳ್ಳೆ ಮನೆ ಕಟ್ಟು. ಆ ತರ ಮಾಡಿರೋ ವಿಚಾರದಲ್ಲಿ ಈಗ ಬಂದು ಮನೆ ಹೊಡಿತೀವಿ ಅಂತ ಬಂದ್ರೆ ಇದು ಯಾವ ಇದು ಅಂತ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಹೇಳ್ತೀನಿ, ಇವತ್ತೇ ನೀವೇನಿದ್ದು ಸಹಿತ ಏನ್ ಗುಂಟೋಪಲ್ಲಿ ಎಂತಂತೋ ಸರ್ಕಾರಿ ಜಮೀನೇ ನೀವು ಕುಡ್ದು ನೀರ್ ಕುಡ್ದಿದ್ದೀರಿ. ನಮ್ಗೆ ಇದಿಷ್ಟೇ ಬೇಕು. ಈಗ ಇರ್ತಕ್ಕಂಥ ಡೀಮ್ ಫಾರೆಸ್ಟ್ ಡೀಮ್ ಫಾರೆಸ್ಟ್ ಆಗ್ಲಿ, ಇವತ್ತು ಸೋಷಿಯಲ್ ಫಾರೆಸ್ಟ್ ಆಗ್ಲಿ, ಸುಮಾರು ಉಲ್ಬನಿ ಖರಾಬ್ ಎಲ್ಲರೂ ಖಾತೆ ಮಾಡ್ಕೊಟ್ಟಿದ್ದೀರಾ, ಖಾತೆ ಮಾಡಿಸ್ಕೊಂಡಿದ್ದೀರಾ, ದುಡ್ಡು ಕೊಟ್ಟು ತಗೊಂಡಿದ್ದೀರಿ, ನೀರ್ ಕೊಟ್ಟಿದ್ದೀರಿ, ಇದು ಕೊಟ್ಟಿದ್ದೀರಿ, ದುಡ್ಡು ಕಟ್ಸ್ಕೊಂಡಿದ್ದೀರಿ, ಟ್ಯಾಕ್ಸ್ ಕಟ್ಸ್ಕೊಂಡಿದ್ದೀರಿ. ಇಷ್ಟು ಗಂಟೆ ಇಷ್ಟು ಗಂಟೆ ಎಲ್ಲೋ ನೀವು ಯಾಕೆ ಕೇಳಲಿಲ್ಲ? ಇಲ್ಲ ಗೌರ್ಮೆಂಟ್ ಜಾಗ ನಾವು ಖಾತೆ ಮಾಡಲ್ಲ, ಈ ಟ್ಯಾಕ್ಸ್ ಕಟ್ಸ್ಕೊಳ್ಳಲ್ಲ ನಾವು ಅಂತೇಳಿ ಇಷ್ಟು ಗಂಟೆ ಟ್ಯಾಕ್ಸ್ ಕಟ್ಸ್ಕೊಂಡಿದ್ದೀರಾ, ನೀರ್ ಕೊಟ್ಟಿದ್ದೀರಾ, ಲೈಟ್ ಕೊಟ್ಟಿದ್ದೀರಾ, ಎಲ್ಲನೂ ಅನುಕೂಲ ಮಾಡ್ಕೊಡಿ, ರೋಡ್ ಮಾಡಿದಿರಾ, ಚರಂಡಿ ಮಾಡಿದೀರಾ, ಮನೆ ಮನೆ ಕೊಳಕ್ ಕೊಟ್ಟಿದ್ದೀರಾ, ಜಲ್ ಜೀವನ್ ಕೊಟ್ಟಿದ್ದೀರಾ. ಈ ಕಾಡ ಗುಂಟೋಪು ಅಂತ ಬರಿಬೇಕಾಯ್ತು, ತಾವ್ ಯಾಕೆ ಬರ್ದಿಲ್ಲ ಅಂತ ಗೊತ್ತಿಲ್ಲ. ಪಿ ಡಿ ಒಗಳಾಗ್ಲಿ ಇವಾಗಲೇ ಕೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಇಷ್ಟು ಗಂಟೆ ಇಷ್ಟು ವರ್ಷ ಮುನ್ನೂರು ವರ್ಷ ನಾವು ವಾಸ ಮಾಡ್ತಿದ್ದೇವೆ, ಮುನ್ನೂರು ವರ್ಷ ತಾವೆಲ್ಲ ಡಿ ಸಿಗಳು, ಎ ಸಿಗಳು, ತಹಸೀಲ್ದಾರ್ಗಳು ಯಾಕೆ ಅವತ್ತು ಲೆಟರ್ ಕೊಡ್ಲಿಲ್ಲ? ಆಯ್ತು, ನಾನು ಅಧಿಕಾರದಲ್ಲಿದ್ದೆ, ಒಬ್ಬ ಶಾಸಕರೇ ನಿಮ್ಮ ಊರು ಹಿಂಗೆ ಗುಂಟೋಪ ಸೇರ್ಕೊಂಡಿದ್ರೆ ನಿಮ್ ಇಷ್ಟು ಮನೆ ಹೋಯ್ತಾ ಅಂತ ನಾನಿದ್ದೆ, ನೀವು ಹೇಳ್ಬಾರ್ದಲ್ಲ ಸರ್ಕಾರದವರು, ಯಾಕೆ ಹೇಳಿಲ್ಲ ಇಲ್ಲಿವರೆಗೂ? ಇವತ್ತಾಕೆ ಈ ಕಾನೂನು ತಂದಿದ್ದೀರಾ ನಮ್ಮೂರಿಗೆ? ಇವತ್ತು ಹೇಳ್ತಾ ಇದ್ದೀನಿ, ಡಿ ಸರ್ ಹೇಳ್ತಾ ಇದ್ದೀನಿ, ತಹಸೀಲ್ದಾರ್ ಹೇಳ್ತೀನಿ, ದಯವಿಟ್ಟು ಯಾರ್ದೋ ಕುಮ್ಮಕ್ಕೋಸ್ಕರ ಯಾರನ್ನೋ ಬಲಿಪಶು ಮಾಡಬೇಡಿ. ನಮ್ಮೂರ್ಲಿ ಇರ್ತಕ್ಕಂಥ ಯಾವ ಒಂದು ಮನೆ ಸಹಿತ ಒಕ್ಕಲು ಬಸಕ್ಕೆ ಬಿಡೋದಿಲ್ಲ. ಯಾರು ಎಲ್ಲಿರ್ತಾರೆ ಅಲ್ಲಿ ಇಲ್ಲದೆ ಇರ್ತಾರೆ. ನೀವೇನಾರು ಹಂಗ್ ಮಾಡ್ಬೇಕಾದ್ರೆ ನಾವ್ ಸಾಯಿಸ್ಬಿಟ್ಟು ತಗೊಂಡ್ ಕಟ್ ಕಟ್ಬೇಕಾದ್ರೆ ಬೇರೆ ಕುಲ ಮಾಡ್ಬೇಕು.
ಮಿತ್ರರೇ, ಇವತ್ತು ನನ್ನೂರು ಅಂಕಲಕೊಪ್ಪ ಗ್ರಾಮದಲ್ಲಿ ಸರ್ವೆ ನಂಬರ್ ನೂರ ಅರವತ್ತೆಂಟರಲ್ಲಿ ಗುಂಟೋಪು ಅಂತ ಹೇಳಿ ಸನ್ಮಾನ್ಯ ತಾಲೂಕಿನ ದಂಡಾಧಿಕಾರಿಗಳು ಬಂದು ಸರ್ವೆ ಮಾಡಿ ಸುಮಾರು ಒಂದು ಅರವತ್ತು ಎಪ್ಪತ್ತು ಮನೆ ಹೊಡಿಬೇಕು, ಈ ಈ ಸೊತ್ತು ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳಿ ಹೋಗಿ ಹೇಳಿದ್ದಾರೆ. ಈಗ ನಾನು ಸನ್ಮಾನ್ಯ ತಹಸೀಲ್ದಾರ್ ಕೇಳಕ್ಕೆ ಇಷ್ಟಪಡ್ತೀನಿ, ಇದು ಯಾವ ಕಾರಣದಿಂದ ನೀವು ನೋಟಿಸ್ ಕೊಡ್ತೀರಿ, ಯಾವ ಕಾರಣದಿಂದ ಮನೆ ಹೊಡಿತೀರಿ, ಯಾವ್ದು ಗುಂಟೋಪು ಅಂತ ತಾರಿ ಹೇಳ್ತದೆ ನಿಮಗೆ, ಏನಿದೆ ಅಧಿಕಾರ ಹೊಡೆಯೋಕ್ಕೆ? ಆದರೆ ಇದೆಲ್ಲ ನೂರೈವತ್ತು ವರ್ಷದಿಂದ ಬದುಕು ಕಟ್ಕೊಂಡು ಮನೆ ಕಟ್ಕೊಂಡು ವಾಸ ಮಾಡ್ತಾ ಇದ್ದಾಗ ನನ್ನೂರು ಜನಕ್ಕೆ ಇವತ್ತು ಬಂದು ತೊಂದರೆ ಕೊಡ್ತಾ ಇರೋದು ಸರಿಯಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಮುಂದಿನ ದಿನಗಳಲ್ಲಿ ನೀವು ಇನ್ನೊಂದು ಸಲ ಡಿ ಸಿ ಹತ್ರ ನೀವು ಮಾತಾಡ್ಕೊಂಡು ತಾಲೂಕು ಸರ್ವೆನ ಫಿಕ್ಸ್ ಮಾಡ್ಕೊಂಡು ತಾಲೂಕು ಸರ್ವೆ ಇನ್ನೊಂದು ಸಲ ಮತ್ತೊಮ್ಮೆ ಸರ್ವೆ ಮಾಡಿಸಿ ಇರ್ತಕ್ಕಂಥ ಜನಗಳು ನ್ಯಾಯ ಕೊಡಿಸ್ಬೇಕು ಅಂತ ನಾನು ಕೇಳ್ಕೊತೀನಿ. ಯಾಕೆಂದ್ರೆ ಇವತ್ತು ಸನ್ಮಾನ್ಯ ಡಿ ಸರ್ಗೂ ಸಹಿತ ತಮ್ಮ ಮಾಧ್ಯಮ ಮುಖಾಂತರ ಕೇಳಕ್ಕೆ ಇಷ್ಟಪಡ್ತೀನಿ. ಈಗ ಯಾವ ಕಾರಣನೂ ಇರಲಿಲ್ಲ ಇದು. ಏನ್ ಇವತ್ತು ಅರವತ್ತೆಪ್ಪತ್ತು ಮನೆ ಹೊಡಿತೇವೆ ಅಂತ ಯಾವ್ದು ಇಲ್ಲಿವರೆಗೂ ಇಷ್ಟು ವರ್ಷ ಮುನ್ನೂರು ವರ್ಷ ಬದುಕು ಕಟ್ಕೊಂಡು ಜೀವನ ಸಾಗಿಸಿದ ಮನೆಗಳಲ್ಲಿ ಇವತ್ತು ಏಕಾಏಕಿ ಬಂದು ಹೊಡಿಬೇಕು, ಯಾವ್ದು ಈ ಸಲ ಕೆಲಸ ಮಾಡಬೇಕು ಅಂತ ಹೇಳಿ ಹೇಳ್ತೀರಲ್ಲ. ಇಷ್ಟು ಗಂಟೆ ನೀವು ಖಾತಾ ಯಾಕೆ ಮಾಡ್ಕೊಟ್ರಿ, ಕಂದಾಯ ಯಾಕೆ ತಗೊಂಡ್ರಿ, ರೋಡ್ ಯಾಕೆ ಮಾಡ್ಸಿರಿ, ಲೈಟ್ ಯಾಕೆ ಕೊಟ್ರಿ, ಯಾಕೆ ಕೊಟ್ಟು ಸವಲತ್ತು ಕೊಟ್ರಿ ಈ ಊರಿಗೆ? ಸವಲತ್ತು ಕೊಡಬಾರ್ದಾಯ್ತು, ಅವತ್ತು ಯಾಕೆ ಮಾಡಿದ್ರಿ, ಈ ಸೊತ್ತು ಯಾಕೆ ಮಾಡಿದ್ರಿ? ಇಷ್ಟು ಕೇಳಕ್ಕೆ ಇಷ್ಟಪಡ್ತೀನಿ ನಾನು ಸನ್ಮಾನ್ಯ ಡಿ ಸಿ ಅವ್ರಿಗೆ ಮತ್ತೆ ಸನ್ಮಾನ್ಯ ತಾಲೂಕಿನ ದಂಡಾಧಿಕಾರಿಗಳು ತಹಸೀಲ್ದಾರರು ಕೇಳ್ತೀನಿ. ದಯವಿಟ್ಟು ನೀವೇನಾರ ಬಂದು ಇಲ್ಲಿ ನಮ್ಮೂರಲ್ಲಿ ಬಂದು ಸುಮ್ ಸುಮ್ಮನೆ ಬಂದು ನಾವು ಮನೆ ಹೊಡಿತೀವಿ, ಆ ಮನೆ ಕುಲ್ಲ ಮಾಡ್ಕೊಡಿ,
ಈ ಒಂದು ಇಟಿಕೆ ಮುಟ್ಟಿದ್ರೆ ಅವತ್ತು ರಕ್ತಪಾತ ಹರಿತದೆ ನಮ್ಮೂರು ಅಂತ ಹೇಳಕ್ ಇಷ್ಟಪಡ್ತೀನಿ. ಅವತ್ತು ನಾವು ಸುಮ್ಮನೆ ಕುಂತ್ಕೊಳ್ಳೋದಲ್ಲ. ಏನೋ ನೀವು ಒಂದು ಇಡೀ ಒಂದು ಮಣ್ಣೇನೋ ಕಿತ್ತು, ಒಂದು ಇಟ್ಕೆ ಕಿತ್ತು ನಮ್ಮ ಎಣಗುಳ ಮೇಲೆ ಕೀಳ್ಬೇಕಾಯ್ತೆ ಹೊರ್ತು ನೀವು ಯಾವುದೇ ಕಾರಣಕ್ಕೂ ನಮ್ಮೂರಲ್ಲಿ ಒಂದು ಇಟ್ಕೆ ಕೀಳಕ್ಕೂ ಬಿಡದೆ ಈ ಮಸಾಲಾ ಜಯರಾಮಣ್ಣ ಬಿಡಲ್ಲ ಅಂತ ಇಷ್ಟಪಡ್ತೀನಿ. ಯಾವುದೇ ನೇರವಾಗಿ ಎಲ್ಲಾರು ಒಂದ್ಸರಿ ಇರ್ತಕ್ಕಂಥ ಡಿ ಸಿ ಆಫೀಸ್ ಎದುರುಗಡೆ ಕುಂತ್ಕೊಂಡು ನೂರು ಜನ ಕುತ್ಕೊಂಡು ನಾನು ಉಪವಾಸ ಸತ್ಯಾಗ್ರಹ ಮಾಡಿ ಪ್ರತಿಭಟನೆ ಮಾಡ್ತೀನಿ. ಅದು ಇಲ್ಲ ಅಂದ್ರೆ ಹೋಗಿ ತಾ ಇದ್ರಲ್ಲಿ ಇರ್ತಕ್ಕಂಥ ಏನು ವಿಧಾನಸೌಧದಲ್ಲಿ ಬೇಕಾದ ಧರಣಿ ಮಾಡಕ್ಕೆ ಇಷ್ಟಪಡ್ತೀನಿ. ನಾನು ಮಾತ್ರ ಯಾವುದೇ ಕಾರಣಕ್ಕೂ ಈ ಊರ ಮನೆ ಒಡೆಯಕ್ ಬಿಡಲ್ಲ, ಇಷ್ಟು ಹೇಳಕ್ ಇಷ್ಟಪಡ್ತೀನಿ.
ಎಷ್ಟು ಕುಟುಂಬಗಳವಣ ಇದು?
ಸುಮಾರು ಒಂದು ಅರವತ್ತರಿಂದ ಎಪ್ಪತ್ತೈದು ಕುಟುಂಬಗಳಿದೆ. ಅವನ್ನ ಒಕ್ಲೆ ಬಿಸಕ್ ನೋಡ್ತಾ ಬಿಸಕ್ ನೋಡ್ತಾವ್ರೆ, ಬದುಕು ಕಟ್ಕೊಂಡವ್ರೆ. ಇಲ್ಲೇ ಅವ್ರೆ, ಇಲ್ಲೇ ಜಮೀನು, ಇಲ್ಲೇ ಮನೆ, ಇಲ್ಲೇ ಎಲ್ಲ ಸತ್ತಿರೋದು, ಹುಟ್ಟಿರೋದು, ಬದುಕೋದು ಎಲ್ಲ ಇಲ್ಲೇ. ಇವತ್ತು ಏಕಾಏಕಿ ಮತ್ತೆ ಮುನ್ನೂರು ವರ್ಷದ ಇರ್ತಕ್ಕಂಥ ಕಾನೂನು ಇವತ್ತು ನೀವು ಊರಲ್ಲಿ ಬಿಟ್ರೆ ಯಾರು ನಂಬ್ತಾರೆ? ಯಾಕೆ ಬರ್ತೀರಿ? ಯಾಕೆ ಕೇಳ್ತೀರಿ? ಯಾವ್ದು ಯಾವ್ದಾರ ಬಂದಿದ್ದಾರೆ ನಿಮ್ಗೆ ಕೇಳಕ್ಕೆ? ಈ ಮನೆ ಖಾಲಿ ಮಾಡಿಸ್ಕೊಡಿ, ಮನೆ ಕುಲ ಮಾಡಿಸ್ಕೊಡಿ, ನಾವು ಹಾಸ್ಪಿಟಲ್ ಕಟ್ಬೇಕು, ವಿಧಾನಸೌಧ ಕಟ್ಬೇಕು ಅಂತ ಬುನ್ನಿಕಾನೆ ಕೊಡು, ಜೈಲ್ ಕಟ್ಬೇಕು ಅಂತ ಬಂದ್ರೆ ಯಾರು ಕೇಳಿಲ್ಲ. ಯಾಕೆ ಬನ್ನಿ ಕುಲ ಮಾಡ್ತೀರಿ ಜನಗಳನ್ನ? ಯಾಕೆ ಬಂದು ತೊಂದರೆ ಕೊಡ್ತೀರಾ? ಇವೆಲ್ಲ ತೊಂದರೆ ಕೊಟ್ಟಿದ್ದೇನೆ. ಆದ್ರೆ ಮುಂದಿನ ದಿನಗಳಲ್ಲಿ ನಾನು ಸುಮ್ಮನೆ ಕುಂತ್ಕೊಳ್ಳೋನಲ್ಲ. ನಾನು ಸಹಿತ ಐದು ವರ್ಷ ಇರ್ತಕ್ಕಂಥ ಸರ್ಕಾರದಲ್ಲಿ ನಾನು ಒಂದು ಒಳ್ಳೆ ಹುದ್ದೆಲಿದ್ದನು, ಎಮ್ ಎಲ್ ಶಾಸಕನಾಗಿದ್ದನು. ನಾನು ಸಹಿತ ಇದೇ ಬಂದು ಇದು ಇರ್ತಕ್ಕಂಥ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿ ನಾನು ಶಾಸಕನಾಗಿರೋದು. ಅದು ನನಗೂ ಗೊತ್ತಿದೆ, ಕಾನೂನು ಗೊತ್ತಿದೆ, ಎಲ್ಲನೂ ಹೋರಾಟನೂ ಗೊತ್ತಿದೆ. ನಾವು ಪ್ರತಿಭಟನೆ ಮುಖಾಂತರ ಬಂದಿರೋರು, ಹೋರಾಟ ಮಾಡ್ಕೊಂಡೇ ಬಂದಿರೋರು, ಹೋರಾಟ ಮುಖಾಂತರ ರಾಜಕೀಯ ವ್ಯವಸ್ಥೆ ಮಾಡ್ಕೊಂಡ್ ಬಂದಿರೋದು. ಇವತ್ತು ಹೋರಾಟ ಮಾಡೋದು ಸರಿ, ಇರ್ತಕ್ಕಂಥ ನಮ್ಮ ಊರಿನ ಮನೆ ಉಳಿಸ್ಕೊಡಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಡಿ ಡಿ ಸರ್ಗೆ ಮನೆ ಮಾಡ್ಕೊಡ್ತೀನಿ. ಬಂದು ದಯವಿಟ್ಟು ತಾವೆಲ್ಲ ಗುಂಟೋಪು ಅಂತ ಹೇಳ್ತೀನಿ. ನಾವು ಎಷ್ಟು ಮನೆ ಕಡೆಗೆ ಅಷ್ಟು ಮನೆಗೆ ನೀವು ಅವ್ರಿಗೆ ಮಂಜೂರಾತಿ ಕೊಡಿ, ಹಕ್ಕುಪತ್ರ ಕೊಡಿ. ಇರ್ತಕ್ಕಂಥ ಏನು ಅವ್ರಿಗೆ ಆ ಹಕ್ಕುಪತ್ರ ಕೊಟ್ಟು ಅವ್ರಿಗೆ ವಾಸ ಮಾಡೋಕ್ಕೆ ಮಾರ್ಗದರ್ಶನ ಕೊಡಿ. ಇಲ್ಲ ಅಂದ್ರೆ ಸುಮ್ಮನೆ ನೀವೇ ಬಂದು ಹೊಡಿತೀನಿ ಅಂತಂದ್ರೆ ಯಾಕೆ ಗುಂಟೋಪು ಕೊಡಕ್ಕಲ್ಲ? ಎಂತಂದ್ರೆ ಡೀಮ್ ಫಾರೆಸ್ಟ್ಗಳನ್ನೇ ಕೆಡ್ದು ಎಲ್ಲ ಮಾಡಿ ಬಗರ್ಕುಂ ಚೀಟಿ ಕೊಡ್ತಾ ಇದ್ರಿ, ಬಗರ್ಕುಂ ಸಾಗುವಳಿ ಮಾಡ್ತಾ ಇದ್ರಿ, ಉಳುಮೆ ಚೀಟಿ ಕೊಟ್ಟಿದ್ದೀರಿ. ನಾನೇ ನೋಡಿದ್ದೀನಿ. ಇರ್ತಕ್ಕಂಥ ನಾನು ತುರುವೇಕೆರೆ ಸರ್ವೆ ನಂಬರ್ ಇರ್ತಕ್ಕಂಥ ನೂರಾರು ಎಕರೆ ಸರ್ವೆ ನಂಬರ್ ಏನು ಸೀಗಳಿ ಕಾವಲು ಇರ್ಬೋದು, ಮತ್ತೆ ಅಲ್ಲಿರ್ತಕ್ಕಂಥ ಕಡೆ ಕಾವಲು, ಕಡೆಹಳ್ಳಿ ಕಾವಲು ಇರ್ಬೋದು, ಸೊ ಎಲ್ಲಾ ಕಡೆ ಕೊಟ್ಟಿದ್ದೀರಿ. ಅಂಥದ್ದು ಡೀಮ್ ಫಾರೆಸ್ಟೇ ಅರಣ್ಯನೇ ಕುಲ ಮಾಡಿಸಿ ಕೊಟ್ಟಿದ್ದೀರಿ. ಇದು ಯಾವುದೋ ಒಂದು ಎರಡು ಎಕರೆ ಜಮೀನಿಗೋಸ್ಕರ ಇರ್ತಕ್ಕಂಥ ನೂರಾರು ಕುಟುಂಬ ಒಕ್ಕಲಿಗ ಬಸಕ್ಕೆ ಬಂದಿರಲ್ಲ, ಸರಿಯಾ ಇದು? ಇದು ಸರಿ ಕಾಣಲ್ಲ. ನಾನು ಮಾತ್ರ ಯಾವುದೇ ಕಾರಣಕ್ಕೂ ಒಂದು ಇಟ್ಕೆ ಕೀಳಕ್ಕೂ ಬಿಡಲ್ಲ ನಮ್ಮೂರಲ್ಲಿ. ಇಲ್ಲೆಲ್ಲಿ ಇಷ್ಟೊಂದು ಅಭಿವೃದ್ಧಿ ಆಗಿರೋ ಊರನ್ನ ಬಂದು ಹಾಳು ಮಾಡಕ್ ಹೊಂಟ್ರೆ ಮಾಡಲ್ಲ. ಎಲ್ಲರೂ ಸಹಿತ ಸಾಲ ಸೂಲ ಮಾಡಿ ಒಡವೆ ವಸ್ತ್ರ ಇಟ್ಟು ಬಾಡಿಗೆ ಇಟ್ಕೊಂಡು ಬಡ್ಡಿ ತಂದು ಇರ್ತಕ್ಕಂಥ ಸಾಲ ತಗೊಂಡು ಮನೆ ಮೇಲೆ ಸಾಲವನ್ನು ತಗೊಂಡವ್ರೆ. ಅಂತರ ಮೇಲೆ ಕುಲ್ಲ ಮಾಡ್ತೀರ ಇದು ಯಾವ ನ್ಯಾಯ ಅಂತ ಹೇಳಕ್ಕೆ ಇಷ್ಟಪಟ್ಟು ದಯವಿಟ್ಟು ಖುದ್ದಾಗಿ ಪರಿಶೀಲನೆ ಮಾಡಿ, ಡಿ ಸಿ ಅವರು ಮತ್ತು ಎ ಸಿ ಅವರು ತಹಸೀಲ್ದಾರ್ ಪರಿಶೀಲನೆ ಮಾಡಿ ಮುಂದಿನ ದಿನಗಳಲ್ಲಿ ಕ್ರಮ ತಗೊಂಡು ಇರ್ತಕ್ಕಂಥ ಅವ್ರಿಗೆ ಏನು ಕೊಟ್ಟಿದ್ದೀರಲ್ಲ ಸೈಟು ಈಗ ಸುತ್ತಾಗಿದೆ ಅದು ಅಲ್ಲೇ ಉಳಿಸ್ಕೊಂಡು ಬೇರೆ ರೀತಿ ಕಾನೂನು ಪ್ರಕಾರ ಅವ್ರಿಗೆ ಬಗರ್ಕುಂ ಚೀಟಿನ, ಸಾಗುವಳಿ ಇದು ಚೀಟಿನ, ನಿವೇಶನ ಹಕ್ಕುಪತ್ರ ಕೊಡಬೇಕು ಅಂತ ಕೇಳ್ಕೊತೀನಿ.